ಹೀಗೆ ಅಪಘಾತದ ರಭಸಕ್ಕೆ ತಲೆ ಕೆಳಗಾಗಿ ನುಜ್ಜುಗುಜ್ಜಾಗಿರುವ ಮಾರುತಿ ಏಟ್ ಹಂಡ್ರೆಡ್ ಕಾರು ಅಪಘಾತದಿಂದ ಸ್ಥಳದಲ್ಲೇ ಸಾವನ್ನಪ್ಪಿರುವ ಕಳ್ಳ. ಅಂದಹಾಗೆ ಕಳ್ಳತನ ಮಾಡಿ ಎಸ್ಕೇಪ್ ಆಗುವ ವೇಳೆ ಕಾರು ಅಪಘಾತಕ್ಕೀಡಾಗಿ ಕಳ್ಳನೋರ್ವ ಸಾವನ್ನಪ್ಪಿರುವ ಘಟನೆ ನಡೆದಿರುವುದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮದ ಬಳಿ. ಇಪ್ಪತ್ತೈದು ವರ್ಷದ ಸಿದ್ದೇಶ್ ಮೃತ ಕಳ್ಳ. ಅಸಲಿಗೆ ಮೃತ ಸಿದ್ದೇಶ್ ಹಾಗೂ ವೈಶಾಖ್ ಅಲಿಯಾಸ್ ಶಿವಕುಮಾರ್ ಇಬ್ಬರೂ ಸಹ ವೃತ್ತಿಯಲ್ಲಿ ಲಾರಿ ಚಾಲಕರಾಗಿದ್ದಾರೆ. ಆದರೆ ದುಡಿದು ತಿನ್ನೋದು ಹಣ ಕುಡಿಯೋಕೆ ಸಾಕಾಗಲ್ಲ ಅಂತ ರಾತ್ರಿ ವೇಳೆ ಸಿಕ್ಕ ಸಿಕ್ಕದನ್ನ ಕಳ್ಳತನ ಮಾಡೋದನ್ನೇ ಕಾಯಕವನ್ನಾಗಿ ಮೈಗೂಡಿಸಿಕೊಂಡಿದ್ರು. ಆದ್ರೆ ಅದಕ್ಕೆ ಅಂತಲೇ ಕೂಡ ಮಾರುತಿ ಏಟ್ ಹಂಡ್ರೆಡ್ ಕಾರು ಸಹ ಇಟ್ಟುಕೊಂಡಿದ್ರು. ಅದೇ ಕಾರಿನಲ್ಲಿ ರಾತ್ರಿ ಚಿಂತಾಮಣಿ ಎಚ್ ಕ್ರಾಸ್ ಮಾರ್ಗದಲ್ಲಿ ಶಿಡ್ಲಘಟ್ಟ ಕಡೆಗೆ ಬಂದಿದ್ದು, ಹಾರಡಿ ಎಂಬಲ್ಲಿ ನಾಲ್ಕು ಜನ ಕಾರ್ಮಿಕರಿಗೆ ಚಾಕು ತೋರಿಸಿ ಬೆದರಿಸಿ ಅವರ ಬಳಿ ಮೊಬೈಲ್ ಕಸಿದುಕೊಂಡು ಎಸ್ಕೇಪ್ ಆಗಿದ್ರು. ಅದೃಷ್ಟವಶಾತ್ ಎಂಬಂತೆ ಮೊಬೈಲ್ ಕಳೆದುಕೊಂಡ ಕಾರ್ಮಿಕರಿಗೆ ರಾತ್ರಿ ಪಾಳಿ ಕರ್ತವ್ಯದಲ್ಲಿದ್ದ ಶಿಡ್ಲಘಟ್ಟ ಗ್ರಾಮಾಂತರ ಪಿಎಸ್ಐ ಜೀಪು ಕಣ್ಣಿಗೆ ಕಂಡಿದೆ. ಕಾರ್ಮಿಕರು ಮೊಬೈಲ್ ಕಳುವಾದ ವಿಚಾರ ತಿಳಿಸಿದ್ದು ಕೂಡಲೇ ಅಲರ್ಟ್ ಆದ ಪೊಲೀಸರು ಮೊಬೈಲ್ ಟವರ್ ಲೊಕೇಶನ್ ಆಧರಿಸಿ ಕಳ್ಳರ ಬೆನ್ನು ಬಿದ್ದಿದ್ದಾರೆ. ಹೀಗೆ ಪೊಲೀಸರ ಚೇಸಿಂಗ್ ಮಾಡುತ್ತಿದ್ದಾರೆ ಎಂಬ ಭಯದಲ್ಲಿ ವೇಗವಾಗಿ ಕಾರು ಓಡಿಸಿದ್ದು, ಕೆರೆಯ ಏರಿಯ ಮೇಲೆ ಕಾರು ಪಲ್ಟಿಯಾಗಿ ಕಳ್ಳ ಸಾವನ್ನಪ್ಪಿದ್ದಾನೆ.
ಇನ್ನು ಕಳ್ಳರ ಬೆನ್ನು ಹತ್ತಿ ಬಂದ ಪೊಲೀಸರಿಗೆ ಕಳ್ಳರ ಕಾರು ಅಪಘಾತವಾಗಿರುವುದು ಕಂಡಿದೆ. ಕೂಡಲೇ ಕಾರಿನಲ್ಲಿದ್ದವರನ್ನ ನೋಡಲಾಗಿ ಓರ್ವ ಕಳ್ಳ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಮತ್ತೋರ್ವ ಉಸಿರಾಡುತ್ತಿರುವುದನ್ನ ಗಮನಿಸಿ ಕೂಡಲೇ ಆಂಬ್ಯುಲೆನ್ಸ್ ಮೂಲಕ ಶಿಡ್ಲಘಟ್ಟ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಇನ್ನು ವಿಚಾರ ತಿಳಿದು ಕೇಂದ್ರ ವಲಯ ಐಜಿಪಿ ಲಾಲ್ ರಾಮ್, ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮತ್ತೊಂದೆಡೆ ಘಟನೆಯಿಂದ ಗಂಡನನ್ನ ಕಳೆದುಕೊಂಡಿರೋ ಹೆಂಡತಿ ವಿದ್ಯಾ ದಿಕ್ಕು ತೋಚದಂತಾಗಿದ್ದಾಳೆ. ಒಟ್ನಲ್ಲಿ ದುಡಿದು ತಿನ್ನೋ ವಯಸ್ಸಿದ್ರೂ ಕದ್ದು ತಿನ್ನೋದನ್ನ ಕಾಯಕ ಮಾಡಿಕೊಂಡು ಮಾಡಬಾರದ ಕೆಲಸ ಮಾಡಲು ಹೋಗಿ ಈಗ ಆಗಬಾರದು ಆಗಿದೆ. ಓರ್ವ ಸಾವಿನ ಮನೆ ಸೇರಿದ್ರೆ ಮತ್ತೋರ್ವ ಆಸ್ಪತ್ರೆ ಸೇರಿ ಚಿಕಿತ್ಸೆ ಪಡೆದು ಈಗ ಜೈಲು ಸೇರುವಂತಾಗಿದೆ.
ನಮ್ಮ Chikkaballapur district Sidlaghatta rural police station ಲಿಮಿಟ್ಸಲ್ಲಿ ನಾವು ಇವತ್ತು ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಒಂದು ಇನ್ಸಿಡೆಂಟ್ ವಿಚಾರ ಬಗ್ಗೆ ಎರಡು ಕೇಸಸ್ ರಿಜಿಸ್ಟರ್ ಮಾಡಿದ್ದೀವಿ. ಒಂದು ಕೇಸ್ ಫಸ್ಟ್ ರಾಬ್ರಿದು ಇದೆ, ಇನ್ನೊಂದು ಕೇಸ್ ಒಂದು ಫೆಟಲ್ ಆಕ್ಸಿಡೆಂಟ್ದು ಕೇಸ್ ಇದೆ. ಆ, ನಮ್ಮ ಮಾಹಿತಿ ಪ್ರಕಾರ ಆ, ನಾಲ್ಕು ಜನ ಯು ಪಿ ಯು ಪಿಯಿಂದ ಇಲ್ಲಿ ಲೇಬರ್ ಆಗಿ ಕೆಲಸ ಮಾಡೋಕ್ಕೆ ಟಾಟಾ ಟ್ರೆಂಟ್ಸ್ ಫ್ಯಾಕ್ಟ್ರಿ ಹಾರ್ಡಿಯಲ್ಲಿ ಕೆಲಸ ಮಾಡ್ತಾ ಇತ್ತು ಅವರು ಒಂದು ತಿಂಗಳಿಂದ.
ಅಣ್ಣ, ಹಾಂ, ಬರ್ತಾ ಇದೆಯಲ್ಲ, ಬರ್ತಾ ಇದೆಯಲ್ಲ? ಗುರು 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 ಗುರು, ಹಲೋ, ಬರ್ತಿದ್ಯಾ ಸ್ಪೀಡು?
ಇಲ್ಲಿ ಕೆಲಸ ಚೆನ್ನಾಗಿಲ್ಲ, ಬಿಟ್ಟು ವಾಪಸ್ ಹೋಗ್ತಾ ಇತ್ತು.
ಕಣ ಸೀನ್ ಕ್ಯಾಮ್ರಾ ಏನು ಕ್ಯಾಮ್ರಾ
ಸೊ ಆ ಕಾರಣ ಬಗ್ಗೆ ಇವತ್ತು ಬೆಳಿಗ್ಗೆ ಯಶವಂತಪುರಿಂದ ಟ್ರೈನ್ ರೆಶ್ ಬುಕ್ ಮಾಡಿದ್ದಾರೆ, ರಿಸರ್ವೇಷನ್ ಬುಕ್ ಮಾಡಿದ್ದಾರೆ. ಸೊ ಇವರು ಮೂರು ಗಂಟೆಗೆ ಹಾರ್ಡಿಯಿಂದ ಬಿಟ್ಟು ನಡ್ಕೊಂಡು ಇಲ್ಲಿ ಎಚ್ ಕ್ರಾಸ್ ಹತ್ರ ಬಂದಿದ್ದಾರೆ.
ಓಕೆ. Bus stop, bus.
Bus ಬಸ್ಗೋಸ್ಕರ ಬಂದಿದ್ದಾರೆ. ಈ ಬಸ್ಸಿಂದ ಮೆಜೆಸ್ಟಿಕ್ಗೆ ಹೋಗೋಣ, ಆಮೇಲೆ ಯಶವಂತಪುರ್ಗೆ ಹೋಗೋಣ, ಈ ಕಾರಣ ಬಗ್ಗೆ ಅವರು ನಡ್ಕೊಂಡು ಬರ್ತಾ ಇತ್ತು. ಆ ಟೈಮ್ಗೆ ಇವರು ಈ ಮೇನ್ ರೋಡ್ಗೆ ಬಂದಿದ್ದಾರೆ ಹಾರ್ಡಿಯಿಂದ ಎಚ್ ಕ್ರಾಸ್ ಹೋಗುವಾಗ ದಾರಿಯಲ್ಲಿ. ಆ ಟೈಮ್ಗೆ ಒಂದು ಆ, Maruti eight hundred ಕಾರಿಂದ ಯಾರು ಬಂದು ಇಬ್ರು ಜನ ಅಡ್ಡ ಹಾಕಿ ಹೊರಗಡೆ ಬಂದು ಇವರಿಗೆ ಚಾಕು, ಆ, ದೊಡ್ಡದು ಚಾಕು, ಡ್ರೈವರ್ ಥರದ್ದು ಚಾಕು ತೋರಿಸಿ ಇಬ್ರು ಜನ ಅವ್ರದ್ದು ಮೊಬೈಲ್ ಕಿತ್ಕೊಂಡು ಆ, ಕಿತ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ದಾರೆ.
Maruti
ಅವರಿಗೆ ಹೆದರ್ಸಿದ್ದಾರೆ, ದುಡ್ಡು ವಗೇರ ಕೇಳಿದ್ದಾರೆ. ದುಡ್ಡು ವಗೇರ ಇರಲಿಲ್ಲ ಇವರ ಹತ್ರ, ಜಾಸ್ತಿ ಲೇಬರ್ಸ್ ಇದ್ದಾರೆ. ಸೊ ಅವರದ್ದು ಮೊಬೈಲ್ ಕಿತ್ಕೊಂಡು ಗಾಡಿಯಲ್ಲಿ ಕೂತು ಅಬ್ಸ್ಕಾಂಡಿಂಗ್ ಆಗಿದ್ದಾರೆ ಅಲ್ಲಿಂದ.
bus
ಆಮೇಲೆ ಜಸ್ಟ್ ಸ್ವಲ್ಪ ಮುಂದೆ ಹೋಗಿ ಇವರಿಗೆ ಗೊತ್ತಾಯಿತು ಕಿ ನಮ್ಮ Sidlaghatta rural police sub inspector Satish ಅವರದು ಇವತ್ತು ನಿನ್ನೆ ರಾತ್ರಿ Night round ಇತ್ತು.
police night.
ಅವರು ಅದೇ ಫಾರ್ಚುನೇಟ್ಲಿ ಅದೇ ಜಾಗ ಇತ್ತು ಆ ಟೈಮ್ಗೆ, ಸ್ವಲ್ಪ ಫೈವ್ ಹಂಡ್ರೆಡ್ ಮೀಟರ್ಸ್ ಹಿಂದೆ ಮುಂದೆ. ಸೊ ಇವರು ಅವರಿಗೆ ನೋಡಿ ಕಿ ಗಾಡಿದು ಟಾಪ್ ಲೈಟ್ ಹಾಕಿ ಯಾರು ವೆಹಿಕಲ್ ಬರ್ತಾ ಇದೆ, ಅವರಿಗೆ ಕೈ ತೋರಿಸಿ ಸ್ಟಾಪ್ ಮಾಡಿದ್ದಾರೆ. ಅವರಿಗೆ ಕೇಳಿದಾಗ ನಮ್ಮ ಪಿ ಎಸ್ ಐಗೆ ಅವರು ಹೇಳಿದ್ದಾರೆ ಕಿ ಈ ಥರ ನಮ್ಮ ಮೊಬೈಲ್ ಕಿತ್ಕೊಂಡು ಹೋಗಿದ್ದಾರೆ, ಮೂರು ಜನದು, ನಾಲ್ಕು ಜನ ಹತ್ರ ಇತ್ತು ಮೊಬೈಲ್, ಮೂರು ಜನದು ಮೊಬೈಲ್ ಕಿತ್ಕೊಂಡು ಹೋಗಿದ್ದಾರೆ, ಈ ಥರ ಮಾಹಿತಿ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಪಿ ಎಸ್ ಐ ಅದೇ ತಕ್ಷಣ ಆ ಔಟ್ ಆಫ್ ಫೋರ್ ಜನ ಇಬ್ರು ಜನಗೆ ಹೇಳಿದ್ದಾರೆ, ಗಾಡಿಯಲ್ಲಿ ಕೂರಿಸಿ ಯಾವ ಜಾಗ ಯಾವ ಸೈಡ್ಗೆ ಹೋಗಿದ್ದಾರೆ ಅದು ನನ್ನ ದಾರಿ ತೋರಿಸಿ. ಇವರು ಅವ್ರಿಗೆ ಆ ದಾರಿಗೆ ಹೋಗೋಕ್ಕೆ ಟ್ರೈ ಮಾಡಿದ್ದಾರೆ. ಆಮೇಲೆ ಇವರಿಗೆ ಇದು ಕೂಡ ಗೊತ್ತಾಯಿತು ಕಿ ಅವರದ್ದು ಮೊಬೈಲ್ ಕಿತ್ಕೊಂಡು ಹೋಗಿದ್ದಾರೆ. ಸೊ ಆ ಮೊಬೈಲ್ದು ನಂಬರ್ ತಗೊಂಡು ಆ, ಅದು ಲೊಕೇಶನ್ ತಗೊಂಡಿದ್ದಾರೆ ನಾವು ಆ, ನಮ್ಮ ಟೆಕ್ನಿಕಲ್ ಸೆಲ್ಲಿಂದ.
Location
ಅವ್ರಿಗೆ ಲೊಕೇಶನ್ ಬಂತು ಕಿ ಇವರು ಜಗಂಕೋಟೆ ದಾರಿಯಿಂದ ಶಿಲ್ಘಟ್ಟ ಕಡೆಗೆ ಬರ್ತಾ ಇದ್ದಾರೆ. ಸೊ ಅದೇ ದಾರಿಗೆ ನಮ್ಮ ಪಿ ಎಸ್ ಐ ಫಾಲೋ ಮಾಡೋಕ್ಕೆ ಹೋಗಿದ್ದಾರೆ. ಆಮೇಲೆ ಸ್ವಲ್ಪ ಮುಂದೆ ಹೋಗಿ ಮಾದ್ಮಚನಲ್ಲಿ ಗೇಟ್ ಹತ್ರ ಹೋಗಿ ಗೊತ್ತಾಯಿತು ಕಿ ಗಾಡಿ ಪಲ್ಟಿ ಆಗಿದೆ ಅವರದು ಮಾರುತಿ ಏಟ್ ಹಂಡ್ರೆಡ್. ಮತ್ತೆ ಈ ಇಬ್ರು ಜನ ನಮ್ಮ ಜೊತೆ ಯಾರು ವಿಕ್ಟಿಮ್ಸ್ ಇತ್ತು ಗಾಡಿಯಲ್ಲಿ ನಮ್ಮ ಪಿ ಎಸ್ ಐ ಜೊತೆಗೆ, ಅವರು ಕೂಡ ಐಡೆಂಟಿಫೈ ಮಾಡಿದ್ದಾರೆ, ಹೌದು ಸರ್ ಇದೇ ಸೇಮ್ ಗಾಡಿ ಮತ್ತೆ ಸೇಮ್ ಆಸಾಮಿಗಳು ನಮ್ಮ ಮೊಬೈಲ್ ಕಿತ್ಕೊಂಡು ಹೋಗಿದ್ದಾರೆ. ಆಮೇಲೆ ಸ್ಪಾಟಲ್ಲಿ ಆ ಫೆಟಲ್ ಆಕ್ಸಿಡೆಂಟ್ ಕಾರಣ ಬಗ್ಗೆ ಗಾಡಿ ಪಲ್ಟಿ ಆಯಿತು. ಒಬ್ರದ್ದು ಸ್ಪಾಟಲ್ಲಿ ಡೆತ್ ಆಯಿತು. ಅವರದು ಹೆಸರು ಸಿದ್ದು, ಅವರು ಅರೌಂಡ್ ಸಿದ್ದೇಶ್ ಸಿದ್ ಅಲಿಯಾಸ್ Siddu, Chittoor ಅವರದು ಮೂಲತಃ ವಾಸ.
twenty
But around twenty five years age ಇದೆ ಅವರದು. ಲಾರಿ ಡ್ರೈವರ್ ಆಗಿ ಕೆಲಸ ಮಾಡ್ತಾರೆ. ಬಟ್ ಸುಮಾರು ದಿನದಿಂದ ಕಾಯವಾರ ಅಲ್ಲಿ ಹೆಂಡತಿ ಜೊತೆ ವಾಸ ಇದೆ. ಅದೇ ತರ ಇನ್ನೊಬ್ರು ಯಾರು ಆ, ಆರೋಪಿ ಇತ್ತು ಗಾಡಿಯಲ್ಲಿ ಸಿಕ್ಕಿದೆ, ಅವರದು ಹೆಸರು ವೈಶಾಖ್. ಅವರು ಕನ್ನಮಂಗಲದವರು, ಬಟ್ ಲಾರಿ ಡ್ರೈವರ್ ಆಗಿ ಕೆಲಸ ಮಾಡ್ತಾರೆ. ಮೂರು ವರ್ಷದಿಂದ ಕನ್ಮಂಗಲ ಅಲ್ಲಿ ಮನೆ ಬಿಟ್ಟು ಆ, ಕೈವಾರ ಅಲ್ಲಿ ಹೆಂಡತಿ ಜೊತೆಗೆ ವಾಸ ಮಾಡ್ತಾ ಇದ್ದಾರೆ. ಆ ಗಾಡಿಯಲ್ಲಿ ನಮಗೆ ಬೇರೆ ಬೇರೆ ಐಟಮ್ಸ್ ಕೂಡ ಸಿಕ್ಕಿದೆ, ಕಬ್ಬಿಣದ್ದು ಐಟಮ್ಸ್ ವಗೇರ ಸಿಕ್ಕಿದೆ, ಮತ್ತೆ ಆ ಡ್ಯಾಗರ್ಸ್ ವಗೇರ ಏನು ಯೂಸ್ ಮಾಡಿದ್ದಾರೆ ಅದು- ಅದು ಸಿಕ್ಕಿದೆ, ಮತ್ತೆ ಮೊಬೈಲ್ ಏನು ಕಿತ್ಕೊಂಡು ಹೋಗಿದ್ದಾರೆ, ಮತ್ತೆ ಅವರದು ಸ್ವಂತ ಮೊಬೈಲ್ ಐಡೆಂಟಿಟಿ ಕಾರ್ಡ್ಸ್ ವಗೇರ ಏನಿದೆ ಅದು ಸಿಕ್ಕಿದೆ, ಬೇರೆ ಐಟಮ್ಸ್ ಕೂಡ ಸಿಕ್ಕಿದೆ. ಅದನ್ನು ಎಲ್ಲ ನಾವು ಐಡೆಂಟಿಫೈ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಪ್ರೈಮ್ ಆಫೀಸಿ ನಮಗೆ ಈ ಥರ ಆಗ್ತಾ ಇದೆ ಕಿ ಇಬ್ರು ಜನ ಕಳ್ಳತನ ಮಾಡ್ತಾ ಇದ್ದಾರೆ ರೆಗ್ಯುಲರ್ ಆಗಿ, ಮತ್ತೆ ಗಾಡಿ ಅದನ್ನು ಕಳ್ಳತನ್ಗೆ ಯೂಸ್ ಮಾಡ್ತಾ ಇದ್ದಾರೆ.
they are the habituals.
ಸಿನ್ಸ್ ಮಸ್ತಿನಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಮತ್ತೆ ಬೇರೆ ಬೇರೆ ಈ ಥರದ್ದು ಜಾಗ ಅಕ್ಕಪಕ್ಕ ಇದೆ, ಅಲ್ಲಿಂದ ಈ ಕಬ್ಬಿಣ ವಗೇರ ಕಳ್ಳತನ ಮಾಡಿ ಅದನ್ನು ಸೇಲ್ ಮಾಡಿ ರೆಗ್ಯುಲರ್ ಆಗಿ ಈ ಥರ ಮಾಡ್ತಾ ಇದ್ದಾರೆ. ಮತ್ತೆ ತುಂಬ ಕುಡ್ದಿದ್ದಾರೆ. ಈಗ ಏನೋ ಲಾಸ್ಟ್ ಒಬ್ರು ಆರೋಪಿದು ಡೆತ್ ಆಗಿದೆ ಸ್ಪಾಟಲ್ಲಿ, ಇನ್ನೊಬ್ರು ಆರೋಪಿ ಯಾರು ಇದ್ದಾರೆ ಅವ್ರು ನಮ್ಮ ಕಸ್ಟಡಿಯಲ್ಲಿದ್ದಾರೆ. ಅವ್ರ ಮೇಲೆ ಮುಂದೆ ಕ್ರಮ ತಗೊಳ್ತೀವಿ ನಾವು.
They are habitual sir ಹಾಗಾದರೆ ಸರ್?
ಆ, ನಮ್ಮಲ್ಲಿ ಯಾವುದು ಕೇಸಸ್ ವಗೇರ ಎಲ್ಲ ನಾವು ವೆರಿಫೈ ಮಾಡ್ತಾ ಇದ್ದೀವಿ ಫಿಂಗರ್ ಪ್ರಿಂಟ್ ವಗೇರೆಯಿಂದ ಕೂಡ. ಮತ್ತೆ ನಮ್ಮ ಹಳೆ ಕೇಸಸ್ ಯಾವ ಕೇಸಸ್ ಅಲ್ಲಿ ಪತ್ತೆ ಆಗಿಲ್ಲ ಈ ಏರಿಯಾ ಅಕ್ಕಪಕ್ಕ, ಆ ಕೇಸಸ್ ಎಲ್ಲ ರಿವ್ಯೂ ಮಾಡ್ತಾ ಇದ್ದೀವಿ ಇವರದ್ದು ಮೂಮೆಂಟ್ಸ್ ವಗೇರ. ಬಟ್ ಮೊದಲೇ ಯಾವಾಗ ಇವರು ಅರೆಸ್ಟ್ ಆಗಲಿಲ್ಲ ನಮ್ಮ ಡಿಸ್ಟಿಕಲ್ಲಿ. ಬಟ್ ರೆಗ್ಯುಲರ್ ಅಫೆಂಡರ್ಸ್ ಇದ್ದಾರೆ. ನಮ್ಮ ನಾವು ಇಂಟರ್ಗೇಷನ್ ಟೈಮಲ್ಲಿ ನಮಗೆ ಗೊತ್ತಾಯಿತು. ಮತ್ತು ಬೇರೆ ಫ್ಯಾಮಿಲಿ ಮೆಂಬರ್ಸ್ ವಗೇರ ಕೂಡ ಬಂದಿದ್ದಾರೆ, ಅವರು ಕೂಡ ಈ ಥರ ತಿಳಿಸಿದ್ದಾರೆ, ಒಪ್ಕೊಂಡಿದ್ದಾರೆ ಕಿ ಹೌದು ಇದೇ ಥರ ಆಚರಣೆ ಇದೆ ಅವ್ರದ್ದು.
ಯಾಕೆ ಯಾಕೆ ಕಳ್ತನ ಮಾಡೋಕೆ ಕೇಳಿದಾರಂತೆ ಸರ್ ಅವರು? They are.
ನೋಡಿ, ಅವರು ಲಾರಿ ಡ್ರೈವರ್ ಆಗಿ ಕೆಲಸ ಮಾಡ್ತಾರೆ, ಅದು ಕೂಡ ರೆಗ್ಯುಲರ್ ಕೆಲಸ ಇಲ್ಲ, ಯಾವಾಗ ಕೆಲಸ ಸಿಗುತ್ತೆ ಹೋಗ್ತಾ ಇದ್ದಾರೆ. ಮತ್ತೆ ತುಂಬ ಜಾಸ್ತಿ ಕುಡಿತಾ ಇದ್ದಾರೆ, ನಿನ್ನೆ ಕೂಡ ತುಂಬ ಜಾಸ್ತಿ ಕುಡಿದಿದ್ದಾರೆ ಅವರು ಇಬ್ಬರು ಜನ. ಆಮೇಲೆ ಕುಡಿದಾದ್ಮೇಲೆ ಈ ಥರದ್ದು ಕೆಲಸ ಮಾಡ್ತಾರೆ ಕಿ ಸ್ವಲ್ಪ ದುಡ್ಡು ವಗೇರ ಸಿಗುತ್ತೆ, ಈ ಕಬ್ಬಿಣ ಐಟಮ್ಸ್ ವಗೇರ ಅಥವಾ ಏನು ಮೋಟರ್ಸ್ ವಗೇರ ಪೈಪ್ಸ್ ವಗೇರ ಇದು ಎಲ್ಲ ಕಳ್ಳತನ ಮಾಡಿ ಗಾಡಿಯಲ್ಲಿ ಹಾಕಿ ಸೇಲ್ ಮಾಡ್ತಾ ಇದ್ದಾರೆ. ಆ ದುಡ್ಡಿಗೆ ಯೂಸ್ ಮಾಡಿ ಇಲ್ಲ ಲೆಜರ್ ಆಕ್ಟಿವಿಟೀಸ್, ಆಲ್ಕೋಹಾಲ್ ವಗೇರ, ಎಣ್ಣೆ ವಗೇರ ತಗೊಳ್ತಾ ಇದ್ದಾರೆ. ಅದು ನೋಡಿ ಈಗ ವೆರಿಫೈ ಆಗ್ತಾ ಇದೆ. ನಾವು ಯಾವ ಯಾವ ಅಕ್ಕಪಕ್ಕ ಏರಿಯಾಸ್ ಇದೆ ನಮಗೆ ಪ್ರಾಬಬಲ್ ಏರಿಯಾಸ್ಗೆ ಮಸ್ತಿ ಮಸ್ತಿನಲ್ಲಿ ಇಂಡಸ್ಟ್ರಿಯಲ್ ಏರಿಯಾಯಿಂದ ಅಥವಾ ಯಾವುದು ಕನ್ಸ್ಟ್ರಕ್ಷನ್ ಸೈಟಿಂದ ಅದು ಕಳ್ಳತನ ಆಗಿದೆ, ಅದು ನಾವು ಐಡೆಂಟಿಫೈ ಮಾಡ್ತಾ ಇದ್ದೀವಿ. ಈಗ ತನಕ ನಮಗೆ ನಾವು ಶೇರ್ ಮಾಡ್ ಮಾಡಿದ್ದೀವಿ ಆಲ್ರೆಡಿ ಬೇರೆ ಬೇರೆ ಜನ ಜೊತೆ ಪಬ್ಲಿಕ್ ಗ್ರೂಪ್ಸಲ್ಲಿ ಕಿ ಯಾರ್ದು ಈ ಥರ ನಿನ್ನೆ ಅಥವಾ ಮೊನ್ನೆ ಕಳ್ಳತನ ಆಗಿದೆ. ಅದು ಈಗ ವೆರಿಫೈ ಆಗಿಲ್ಲ. ಬಟ್ ಅರೌಂಡ್ ನನ್ನ ಪ್ರಕಾರ ಸಿಕ್ಸ್ಟಿ ಸೆವೆಂಟಿ ಕೆ ಜಿ ಐರನ್ದು ಐಟಮ್ಸ್ ಇದೆ ಅವರ ಹತ್ರ ಗಾಡಿಯಲ್ಲಿ. ನೋಡಿ, ಅದು ಕೂಡ ಒಂದು ದರೋಡೆದು ಒಂದು ಕಂಪ್ಲೇಂಟ್ ಬಂದಿದೆ ಒಬ್ಬರು ಲೇಡಿಯಿಂದ.
Second
ಅವರು ಒಬ್ಬರೇ ಇದ್ದಾರೆ ಮನೆಯಲ್ಲಿ, ಅವ್ರ ಮನೆಯದವರು ಎಲ್ಲ ಅಜ್ಮೇರ್ಗೆ ರಿಲಿಜಿಯಸ್ ಪಿಲ್ಗ್ರಿಮೇಜ್ಗೆ ಹೋಗಿದ್ದಾರೆ. ಆ ಲೇಡಿಗೆ ಯಾರು ಮನೆಯಲ್ಲಿ ಬಂದು ಹೊಡೆದಿದ್ದಾರೆ ಇಬ್ಬರು ಜನ, ಮತ್ತೆ ಕಿತ್ಕೊಂಡು ಹೋಗಿದ್ದಾರೆ ಈ ಥರ ಹೇಳ್ತಾ ಇದ್ದಾರೆ. ಬಟ್ ನಾವು ಮನೆದವ್ರ ಜೊತೆ ಸ್ವಲ್ಪ ವೆರಿಫೈ ಮಾಡಿದ್ದೀವಿ. ಅಂದರೆ ಈ ಥರ ಮೂರು K G is a very big
gold
number of huge number of gold item. ಈ ಥರ ತೋ ನಾವು ಬೇರೆ ಜಾಗ ಕೂಡ ನೋಡಲ್ಲ. ಮತ್ತು ಹೇಗೆ ಥರ ಅವರದು ಲಿವಿಂಗ್ ಕಂಡೀಷನ್ಸ್ ವಗೇರ ಇದೆ, ಮತ್ತು ಹೇಗೆ ಥರ ಅವರದು ಲೈಫ್ ಸ್ಟೈಲ್ ಇದೆ, ಆ ಥರ ತೋ ತ್ರೀ ಕೆ ಜಿಸ್ದು ಪಾಸಿಬಿಲಿಟಿ ಇಲ್ಲ. ಮತ್ತು ಫ್ಯಾಮಿಲಿ ಮೆಂಬರ್ಸ್ ಕೂಡ ನಾವು ಮಕ್ಕಳ ಜೊತೆ ಮಾತಾಡಿದ್ದೀವಿ, ಅವ್ರ ಮಕ್ಳು ಮಗಳಿಗೂ ಸ್ವಂತ ಬಂದಿದ್ದಾರೆ, ಅವ್ರ ಜೊತೆ ಮಾತಾಡಿದ್ದಾರೆ. ಅವರಿಗೆ ಕೂಡ ಗೊತ್ತಿಲ್ಲ ಎಷ್ಟು ಇದೆಯಾ ಅಮ್ಮ ಆ ಥರ, ಯಾರ ಯಾರ ಜೊತೆ ಮಾತಾಡಲ್ಲ. ಮತ್ತು ಪದೇ ಪದೇ ಗಲಾಟೆ ವಗೇರ ಮಾಡ್ತಾರೆ, ಏನು ಸ್ವಲ್ಪ family disputes ಮತ್ತು ಮೆಂಟಲ್ ಕಂಡೀಷನ್ಸ್ ವಗೇರ ಕೂಡ ಇದೆ ಈ ಥರ ಹೇಳ್ತಾ ಇದ್ದಾರೆ.
family disturbance
ಸೊ ಈ ಥರ ಏನು ಸಮಸ್ಯೆ ಇಲ್ಲ, ನಾವು ಕಂಪ್ಲೇಂಟ್ ತಗೊಳ್ತಾ ಇದ್ದೀವಿ. ಬಟ್ ಎಷ್ಟು ಹೋಗಿದೆ ಅಥವಾ ರಿಯಲ್ ಆಗಿ ಏನು ಇನ್ಸಿಡೆಂಟ್ ಆಗಿದೆ ಅದು ಪತ್ತೆ ಮಾಡಬೇಕು. Because ನಾವು ಸ್ಟಾರ್ಟಿಂಗಲ್ಲಿ ಹಸ್ಬೆಂಡ್ ಜೊತೆ ಯಾರು ಪಿಲ್ಗ್ರಿಮೇಜಲ್ಲಿ ಅಜ್ಮೇರ್ ಹೋಗಿದ್ದಾರೆ ಅವ್ರ ಜೊತೆ ಫ್ಯಾಮಿಲಿ ಮೆಂಬರ್ಸ್ ಮಾತಾಡಿದ್ದಾರೆ, ಅವರು ಫುಲ್ಲಿ ಡಿನೈ ಮಾಡಿದ್ದಾರೆ, ಏನಿಲ್ಲ ಈ ಥರ ಏನಾಗಲ್ಲ, ಅಮ್ಮಗೆ ಏನು ಗೊತ್ತಿಲ್ಲ ಈ ಥರ ಏನು ಮಾತಾಡಿದ್ದಾರೆ. ಬಟ್ ನಾವು ನಮ್ಮ ಮಹಿಳಾ ಪಿ ಎಸ್ ಐ ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ. ಸ್ವಲ್ಪ ನಾವು ಅನಾಲಿಸಿಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ ಕಿ ಎಕ್ಸಾಕ್ಟ್ ಏನಾಯಿತು ಅಮ್ಮ ಜೊತೆ. ಬಟ್ ನಮ್ಮ ಮಾಹಿತಿ ಪ್ರಕಾರ ಡೆಫಿನೆಟ್ಲಿ ಏನಾದರೂ ಇನ್ಸಿಡೆಂಟ್ ಆಗಿದೆ, because ಅವರಿಗೆ ಯಾರು ಹೊಡೆದಿದ್ದಾರೆ, ಮುಖ ಮೇಲೆ ಅವರಿಗೆ ರಕ್ತಗಾಯ ಆಗಿದೆ. ಬಟ್ Items ಎಷ್ಟು ಹೋಗಿದೆ, ಏನೇನಾಯಿತು ಅದು ಎಲ್ಲ ನಾವು ಪತ್ತೆ ಮಾಡ್ತೀವಿ.
D V R.
Chhaya Ramesh, C T V news, Sidlaghatta.